ನಾರಾಯಣ, ಹೊಟ್ಟೆ ಅಷ್ಟು ಈ ನಾಯಿ ಆದಂಗ ಆಗೋಗ್ಬಿಟ್ಟಿದ್ದೀನಿ. ಯಾರಾದ್ರೂ ಉಣ್ಣಕ್ಕೆ ಇಕ್ಬಾರ್ದೆ? ಏನೋ ಬರ್ದವ್ರಲ್ಲ. ಜನರ ಊಟದ ಹೋಟಲು ಅಂದ್ರೆ ನಮ್ಮಂತವ್ರಿಗೆ ಊಟ ಹಾಕೋ ಜಾಗ. ಹಸ್ತಿರೋದ್ಕೂ ಹೊಟ್ಟೆ ತುಂಬಾ ಪೋಣಿಸ್ಬಿಡ್ಬೇಕು ಚೆನ್ನಾಗಿ. ಶಿವಾಯ ನಮಃ. ನಮ್ಮೂರ್ ಒಟ್ಟಿದ್ದಂಗಿಲ್ಲ ಬಲಗಾಲಿಟ್ಟಿ. ಏನ್ ಹಿಂಗವ್ರಿ ಜನ ಬೈಕೊಂಬಿಟ್ಟಾರು. ಅಣ್ಣ ನಮಸ್ಕಾರ. ತಂದೆ ನಮಸ್ಕಾರ. ನಮಸ್ಕಾರ.
ನಮಸ್ಕಾರ. ಕೂತ್ಕೋ ಕೂತ್ಕೋ.
ಎಲ್ಲ ಮುಂಜಾತ್ರೆಲಿ ಎಮ್ಮೆ ಕಡಿಯೋನಿದ್ದಂಗ ಅವನೇ. ಅಯ್ಯಪ್ಪ.
ಏನ್ ಕೊಳ್ಳಿ?
ಅಣ್ಣ, ನೀವು ಹೋಟ್ಲಲ್ಲಿ ಅನ್ನ ಇದೆಯೇ?
ಯಾಕೆ?
ಇರೋ ಬರೋಲ್ಲ ಇವನೇ ಪೋಣಿಸ್ತಾವನೆ.
ಇನ್ನು ಒಳಗಡೆ ಇದೆ.
ಬೇಗ ತನ್ನಿ. 2.5 ಸೇರ್ ತಿಂದು ಸಣ್ಣ ಆಗ್ಬಿಟ್ಟವನೆ. ಧಾರವಾಡದಂದಿ. ಆ ಯಪ್ಪ ಕೆಟ್ಟೆ. ಅಯ್ಯ, ಗುಬ್ಬಚ್ಚಿಗೆ ತಂಗಿಕವ್ರೆ. ಸಮೆ, ಯಾರೋ ಕರ್ದಂಗಾಯ್ತು ನೋಡಿ.
ಯಾರದು? ಯಾರು ಇಲ್ವಲ್ಲ? ಯಾರು ಯಾರು ಕಾಣ್ತಾನೆ ಇಲ್ಲ. ಇವನೇ ಏನಾದ್ರು ತಗೊಂಬಿಟ್ನಾ?
ಸಂತೃಪ್ತಿ ಆಯ್ತು.
ಬಿಲ್ಲು.
ಏನ್ ಸ್ವಾಮಿ ಇದು?
ತಿಂದಿದ್ದಕ್ಕೆ.
ಓ, ಇದಾ ನಮ್ ತಾತ ಕೊಡ್ತಾನ್ ಬಿಡಿ.
ಯಾರ್ ನಿಮ್ ತಾತ?
ಊರಲ್ಲವ್ರೆ ಸ್ವಾಮಿ.
ಊರಲ್ಲಿರೋ ತಾತ ಬಂದು ದುಡ್ಡು ಕೊಡ್ತಾನ? ಬಿಲ್ ಕೊಡ.
ನಮಗ್ ಕೊಟ್ಟ ಅಭ್ಯಾಸ ಇಲ್ಲ ಸ್ವಾಮಿ.
ಕೊಟ್ಟ ಅಭ್ಯಾಸ ರುಬ್ಬಕ್ ಹಾಕ್ತೀನಿ.
ಯಾಕೆ ಹೇಳಿ?
ಯಾಕೆ?
ತೆಗಿರಿ ಕೈನ. ಓ, ಏನು ಹಳ್ಳಿಯವರು ಅಂದಿದ್ದ ತಕ್ಷಣ ಹಿಡ್ಕೊಂಡ್ಬಿಡದೆ ನಿಮ್ ಬಾಯಿ ಮಣ್ಣಾಗ ಬಿಡ್ರಿ. ಅಯ್ಯಯ್ಯಯ್ಯ.
ಎದ್ದಾಳ ಮೇಲೆ ರುಬ್ಬೋದೆಲ್ಲ ಎದ್ದಾಳ ಮೇಲೆ.
ಏ, ಬಳ್ಳಿನ ಪಟ್ಟಿ ಬಿಡ್ರಿ. ಅಯ್ಯಯ್ಯ.
ಎದ್ದಾಳ.
ಏನು ಏನು ಏನು?
ಇಲ್ಲ ನೋಡ್ರಿ, ತಿನ್ಬಿಟ್ಟು ದುಡ್ಡು ಕೊಡ್ತಾ ಇಲ್ಲ.
ಏನ್ರಿ, ತಿಂದ್ಮೇಲೆ ದುಡ್ಡು ಕೊಡ್ಬಾರ್ದಾ?
ಸ್ವಾಮಿ, ನಾನು ಯಾವಾಗ ತಿಂದ್ರು ನಮ್ ತಾತನೇ ಸ್ವಾಮಿ ಬಿಲ್ ಕೊಡೋದು.
ಸರಿ ಸರಿ, ನಾನ್ ಕೊಡ್ತೀನಿ ಕೊಡಿ.
ಆಯ್ತು. ಇವ್ರದೆಲ್ಲ ಮಾಮೂಲು ಆಗೋಯ್ತು. ಇವ್ರು ಏನ್ ತಿನ್ನೋಯ್ತಾರೆ ತೊಳೆ.
ಬಾ ಬಾ ಬಾ.